ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರುತ್ತಿದೆ. ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವ ಮಹಿಳೆಯರು ಹಬ್ಬದ ಮುಂಚಿತವಾಗಿ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳುತ್ತಾರೆ, ಮನೆಯನ್ನು ಶುದ್ಧೀಕರಿಸುತ್ತಾರೆ. ಹಾಗೆ ವರಮಹಾಲಕ್ಷ್ಮಿ ವ್ರತಕ್ಕೆ ಯಾವೆಲ್ಲ ವಸ್ತುಗಳು ಬೇಕು, ಅಲಂಕಾರಕ್ಕೆ ಯಾವ ವಸ್ತುಗಳು ಬೇಕು, ಪೂಜೆಗೆ ಯಾವ ವಸ್ತು ಬೇಕು, ಹಾಗೆ ಎಲ್ಲವನ್ನು ಕೂಡ ಒಂದು ಒಂದು ಕಡೆ ಸಿದ್ಧ ಮಾಡಿಕೊಳ್ಳುತ್ತಾರೆ. ಹಬ್ಬದ ಮುಂಚಿತವಾಗಿಯೇ ಸಂಭ್ರಮ ಸಡಗರದಿಂದ ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವಾಗ ಬರುತ್ತದೆಯೋ ಎಂದು ಕಾತುರದಿಂದ ಮಹಿಳೆಯರು ಕಾಯುತ್ತಿರುತ್ತಾರೆ. ಅದೇ ರೀತಿ ಮನೆಯನ್ನು ಕೂಡ ಸ್ವಚ್ಛ ಮಾಡ್ಕೊತಾರೆ, ಹಾಗೆ ದೇವರ ಕೋಣೆಯನ್ನು ಕೂಡ ಸ್ವಚ್ಛ ಮಾಡಿಟ್ಕೊತಾರೆ. ಹಾಗಾದರೆ ಈ ವರಮಹಾಲಕ್ಷ್ಮಿ ವ್ರತಕ್ಕೆ ದೇವರ ಕೋಣೆಯನ್ನು ಯಾವ ದಿನ ಸ್ವಚ್ಛ ಮಾಡಿಟ್ಕೋಬೇಕು, ಈ ದೇವರ ಕೋಣೆಯನ್ನು ಸ್ವಚ್ಛ ಮಾಡುವಾಗ ಯಾವ ತಪ್ಪುಗಳನ್ನು ಮಾಡಬಾರದು, ಯಾವ ದಿನದಂದು ದೇವರ ಕೋಣೆಯನ್ನು ಸ್ವಚ್ಛ ಮಾಡಬಾರದು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೇ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಈ ವರಮಹಾಲಕ್ಷ್ಮಿ ಹಬ್ಬವು ಆಗಸ್ಟ್ 8ನೇ ತಾರೀಕು ಶುಕ್ರವಾರದಂದು ಬಂದಿದೆ. ಶುಕ್ರವಾರದಂದು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ದೇವರ ಮನೆಯನ್ನು ಸ್ವಚ್ಛ ಮಾಡುವವರು ಹಬ್ಬದ ಹಿಂದಿನ ದಿನದಲ್ಲಿ ಸ್ವಚ್ಛ ಮಾಡಿಕೊಳ್ಳಬೇಕು. ಅಂದರೆ ಗುರುವಾರ ಅಥವಾ ಬುಧವಾರ, ಇನ್ನೇನು ಹಬ್ಬ 2-3 ದಿನ ಇದೆ ಅನ್ನೋಬೇಕಾದ್ರೆ ನೀವು ದೇವರ ಕೋಣೆಯನ್ನು ಸ್ವಚ್ಛ ಮಾಡಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹಬ್ಬ ಇನ್ನೇನು 15 ದಿನ ಇದೆ, ವಾರ ಇದೆ ಅನ್ಬೇಕಾದ್ರೆ ಸ್ವಚ್ಛ ಮಾಡೋದಕ್ಕೆ ಹೋಗ್ಬೇಡ್ರಿ. ಅಷ್ಟರಲ್ಲಿ ಜೇಡರ ಬಲೆ ಕಟ್ಟುತ್ತೆ, ಧೂಳಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಇನ್ನೇನು ಒಂದೆರಡು ದಿನ ಬಾಕಿ ಇದೆ ಎನ್ನುವಾಗ ದೇವರ ಕೋಣೆಯನ್ನು ಸ್ವಚ್ಛ ಮಾಡಿಟ್ಕೊಳ್ಳಿ. ಹಾಗೆ ಯಾವುದೇ ಕಾರಣಕ್ಕೂ ಶುಕ್ರವಾರದಂದು ದೇವರ ಕೋಣೆಯನ್ನು ಸ್ವಚ್ಛ ಮಾಡಲು ಹೋಗಬೇಡಿ, ದೇವರ ಫೋಟೋವನ್ನು ಒರೆಸಬೇಡಿ. ಶುಕ್ರವಾರವನ್ನು ಬಿಟ್ಟು ಮಿಕ್ಕ ದಿನಗಳಲ್ಲಿ ದೇವರ ಕೋಣೆಯನ್ನು ಸ್ವಚ್ಛ ಮಾಡಬಹುದು. ದೇವರ ಮನೆಯಲ್ಲಿ ಲಕ್ಷ್ಮೀ ಕಳಸವನ್ನು ಸ್ಥಾಪನೆ ಮಾಡಿ ಅಲ್ಲೇ ಅಲಂಕಾರವನ್ನು ಮಾಡುವವರು ಆ ದಿನದೊಂದು ಲೈಟ್ ಅರೇಂಜ್ಮೆಂಟು, ದೊಡ್ಡ ದೊಡ್ಡ ಲೈಟ್ಗಳನ್ನು ಹಾಕೋದ್ರಿಂದ ಅಲ್ಲಿರುವಂತಹ ಜೇಡರ ಬಲೆ ಆಗಿರ್ಬೋದು, ಧೂಳಾಗಿರ್ಬೋದು ಎಲ್ಲವೂ ಕಾಣಿಸುತ್ತೆ, ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಆದ್ದರಿಂದ ಒಂದು ಎರಡು ದಿನ ಮುಂಚಿತವಾಗಿ ದೇವರ ಕೋಣೆಯನ್ನು ಸ್ವಚ್ಛ ಮಾಡಿಟ್ಕೋಬೇಕು. ಸ್ವಲ್ಪನೂ ಧೂಳಿಲ್ದಂಗೆ ಮೂಲೆ ಮೂಲೆ ಎಲ್ಲ ಸ್ವಚ್ಛ ಮಾಡಿಟ್ಕೊಳ್ಳಿ. ಹಾಗೆ ನೀವು ಸ್ವಚ್ಛ ಮಾಡ್ತೀರಲ್ಲ, ಆ ನೀರಿಗೆ ಸ್ವಲ್ಪ ಗಂಗಾಜಲ ಅಥವಾ ಸ್ವಲ್ಪ ಗೋವನ್ನು ಸಿಂಪಡಿಸಿಕೊಂಡು ಸ್ವಚ್ಛ ಮಾಡಿ. ದೇವರ ಕೋಣೆಯ ಮೂಲೆ ಮೂಲೆಯನ್ನು ಕೂಡ ಸ್ವಚ್ಛ ಮಾಡಿಟ್ಕೋಬೇಕು. ಅದಕ್ಕೆ ಅಂತಲೇ ಒಂದು ಬಟ್ಟೆಯನ್ನು ತೆಗೆದಿಟ್ಕೊಳ್ಳಿ. ನೀವು ಯಾವುದ್ಯಾವುದೋ ಒರೆಸಿರೋ ಅಂಥದ್ದು, ಯಾವ್ಯಾವ ವೇಸ್ಟ್ ವಸ್ತುಗಳನ್ನು ಒರೆಸಿರೋ ಅಂಥದ್ದಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಮಸಿ ಬಟ್ಟೆ ಆಗಿರ್ಬೋದು, ಈ ಥರ ಒಂದು ಬಟ್ಟೆಯನ್ನು ದೇವರ ಕೋಣೆಯನ್ನು ಒರೆಸ್ಬೇಕಾದ್ರೆ ಯೂಸ್ ಮಾಡಬೇಡಿ. ಅದಕ್ಕೆ ಅಂತ ಒಂದು ಬಟ್ಟೆಯನ್ನು ಇಡಿ, ದೇವರ ಕೋಣೆಯನ್ನು ಒರೆಸಿ. ಹಾಗೆ ಫೋಟೋ ಒರೆಸೋದಕ್ಕೆ ಅಂತಲೇ ಒಂದು ಬಟ್ಟೆಯನ್ನು ಸಪ್ರೇಟಾಗಿಡ್ಬೋದು. ದೇವರ ಕೋಣೆಯನ್ನು ಒರೆಸಿದ್ದೇ ಅದನ್ನೇ ಆ ಬಟ್ಟೆಯನ್ನೇ ನೀವು ಯೂಸ್ ಮಾಡಿಕೊಂಡು ಫೋಟೋವನ್ನು ಒರೆಸಲು ಹೋಗಬೇಡಿ. ಫೋಟೋವನ್ನು ಒರೆಸೋದಕ್ಕೆ ಅಂತಲೇ ಶುದ್ಧವಾದ ಬಟ್ಟೆಯನ್ನು ಇಟ್ಕೊಳ್ಳಿ. ಹಾಗೆ ದೇವರ ಕೋಣೆಯನ್ನು ಒರೆಸಲು ಮತ್ತೊಂದು ಬಟ್ಟೆಯನ್ನು ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಮನೆ ಸ್ವಚ್ಛತೆ ಆಗಿರ್ಬೋದು, ದೇವರ ಮನೆಯ ಸ್ವಚ್ಛತೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಶುಕ್ರವಾರದಂದು ಸ್ವಚ್ಛತೆಯನ್ನು ಮಾಡ್ಕೋಬೇಡಿ. ದೇವರಿಗೆ ಸಂಬಂಧಪಟ್ಟ ವಸ್ತುಗಳು, ದೇವರ ವಸ್ತುಗಳನ್ನು ಕೂಡ ಈ ಶುಕ್ರವಾರದಂದು ಸ್ವಚ್ಛ ಮಾಡಬಾರದು. ಶುಕ್ರವಾರದಂದು ಹಬ್ಬವನ್ನು ಆಚರಿಸುತ್ತೇವೆ. ನೀವು ಗುರುವಾರ ಅಥವಾ ಬುಧವಾರದಂದು ದೇವರ ಕೋಣೆಯನ್ನು ಸ್ವಚ್ಛ ಮಾಡ್ಕೋಬೋದು. ದೇವರ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಒಂದು ತಟ್ಟೆಯಲ್ಲಿ ಇಟ್ಟು ಅದನ್ನು ಹೊರಗಡೆ ಇಟ್ಟು ದೇವರ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕು. ಹಾಗೆ ಯಾವುದೇ ಕಾರಣಕ್ಕೂ ಪೊರಕೆಯಿಂದ ದೇವರ ಮನೆಯನ್ನು ಸ್ವಚ್ಛ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ. ಪೊರಕೆ ಸಹಾಯದಿಂದ ಪೊರಕೆಯಿಂದ ಕಸ ಹೊಡೆಯೋದಾಗಿರ್ಬೋದು, ಇಲ್ಲ ಜೇಡವನ್ನು ತೆಗೆಯೋದಾಗಿರ್ಬೋದು, ಈ ರೀತಿ ತಪ್ಪನ್ನು ಮಾಡಬೇಡಿ. ಒಂದು ಬಟ್ಟೆಯನ್ನು ತೆಗೆದುಕೊಂಡು ಅದರಿಂದ ಜೇಡ ತೆಗೆಯೋದು, ಹಾಗೆ ಕಸವನ್ನು ಹೊಡ್ಕೋಬೇಕು. ನೀರಿಗೆ ಸ್ವಲ್ಪ ಗಂಗಾಜಲ ಅಥವಾ ಗೋವನ್ನು ಸಿಂಪಡಿಸಿ ದೇವರ ಮನೆಯ ನೆಲವನ್ನು ಒರೆಸಿ, ಹಾಗೆ ದೇವರ ಮನೆಯ ಬಾಗಿಲನ್ನು ಕೂಡ ಒರೆಸ್ಕೊಳ್ಳಿ. ಹಾಗೆ ದೇವರ ಮನೆಗೆ ಹೊಸ್ತಿಲಿದ್ದರೆ ಹೊಸ್ತಿಲನ್ನು ಕೂಡ ಶುದ್ಧ ಮಾಡಿಟ್ಕೋಬೇಕು. ಸ್ವಲ್ಪನೂ ಧೂಳಿಲ್ಲದೆ, ಸ್ವಲ್ಪನೂ ಜಾಡಿಲ್ಲದೆ ನೀಟಾಗಿ ದೇವರ ಕೋಣೆಯನ್ನು ಸ್ವಚ್ಛ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ದೇವರ ಕೋಣೆಯನ್ನು 1-2 ದಿನ ಮುಂಚಿತವಾಗಿಯೇ ಸ್ವಚ್ಛ ಮಾಡಿಟ್ಕೊಳ್ಳಿ. ಹಾಗೆ ನಾನು ಹೇಳಿರುವ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇದೇ ರೀತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳನ್ನು ನಾನು ನೀಡ್ತಾ ಹೋಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.